ನಮಸ್ಕಾರ ರೀ ಎಲ್ಲರಿಗೂ, good morning, welcome back to house queen. ನಾನು ನಿಮ್ಮ House Queen. ಇವತ್ತು ಮತ್ತೊಂದು ಹೊಸ ವ್ಲಾಗ್ದೊಂದಿಗೆ ನಿಮ್ಗೆ ಸ್ವಾಗತ ಮಾಡತ್ತೇನೆ ರೀ. ಮುಂಜಾನೆನ ಸ್ಟಾರ್ಟ್ ಮಾಡಿ ನೋಡಿರಿ ಇವತ್ತು ವ್ಲಾಗ್ ರೀ. ಆಮೇಲೆ ಎನರ್ಜಿ ಬೂಸ್ಟರ್ ತಂದು ಚಹಾ ಕುದಿಯತ್ತದ್ರಿ ಇಲ್ಲಿ ಮುಂಜಾನೆ ಮುಂಜಾನೆನ ಒಂಚೂರು ನನಗಲ್ರಿ, ನಮ್ಮ ಮನೆಯವ್ರಿಗೆ ಚಹಾ ಅಷ್ಟು ಮಾಡಿಕೊಟ್ಟೇನು ರೀ, ನಾಷ್ಟ ಮಾಡಿಕೊಟ್ಟು ಅವ್ರ ಮೊದ್ಲು ಕಳಿಸ್ತೇನೆ ರೀ ಕೆಲ್ಸಕ್ಕೆ. ಆಮೇಲೆ ನಾನು ರೂಟೀನ್ ಸ್ಟಾರ್ಟ್ ಆಕತ್ರಿ, ಮಕ್ಕಳು ಸ್ಕೂಲಿಗೆ ಹೋಗೋದಾರಿ. ಬರ್ರಿ.
ಮುಂಜಾನೆನ ಚಹಾದು ಆದಂತಾರೆ ನೋಡಿರಿ. ಕನಕನಾದ ಇಟ್ಟೇನಿ ರೀ ಮೊದ್ಲು ನೋಡ್ಲಿ, ಅಂದ್ರೆ ನೆನೆದಿತ್ತು ಬಾ ಅಂತಂದು ಫಸ್ಟ್ಗೆ ಕನಕನಾದ ಇಟ್ಟನಂದ್ರೆ ಉಳ್ಕಾದ ಕಾಯಿಪಲ್ಯದು ಮಾಡ್ಕೋತಾನ ಮಾಡ್ಕೋತಾನ ಅದೆಲ್ಲ ಕನಕ ಚಪಾತಿ ಹಿಟ್ಟು ನಾತತ್ತ ನನಿತೈತೆ ತಂದು ಅದನ್ನ ಮಾಡಿಟ್ಟೆ ನೋಡಿರಿ. ಅದಾದ ನಂತರ ನೋಡಿರಿ ನಾಷ್ಟಾಕ ಒಗ್ಗರಣೆ ಹಾಕಿ ಇಟ್ಟೀನಿ ರೀ ಎಲ್ಲ ರೀ. ಇನ್ನೊಂದು ಚೂರು ತಿರುಗಾಡೋದೈತ್ರಿ ಅಂದ್ರೆ ಇವ್ರು ಜಳಕಕ್ಕೆ ಹೋಗಿರ್ರಿ, ಇನ್ನು ಬಂದ ನಂತರ ಬಿಸಿದು ಮಾಡಿಕೊಡ್ಬೇಕಂತಂದು ಅವಲಕ್ಕಿ ಅದು ಇದನ್ನ ಮಾಡಿಡಾತೀನಿ ನೋಡಿರಿ. ಅವಲಕ್ಕಿ ಮಾಡೀನಿ ರೀ ಇವ್ರ ಸಲುವಾಗಿ ಮೊದ್ಲು, ಯಾಕಂದ್ರೆ ಇವ್ರಿಗೆ ನಾಷ್ಟಾಕ್ಕೆ ಹತ್ತತ್ರಿ, ಆಮೇಲೆ ಹುಡುಗರಿಗೆ ಚಪಾತಿ ಪಲ್ಯ ಹತ್ತತ್ರಿ. ಈಗಾಗಲೇ ಒಂದು ಹೊಡಿಯತ್ರ ನಾ ಹೇಳ್ಕೊಂಡು ಅದನ್ನು ರೀ. ಹಿಂಗಾಗಿ ಏನು ಮಾಡೇನಿ ರೀ, ಫಸ್ಟ್ಗೆ ಏನಿಲ್ಲ ರೀ ಅವರಿಗೆ ನಾಷ್ಟಾಕ್ಕೆ ಅಷ್ಟು ಮಾಡಿಕೊಟ್ಟು ಅವರಿಗೆ ಹಾಕಿ ಕೊಟ್ಟನಿಲ್ಲ ರೀ. ನಾನು ಪಲ್ಯಕ್ಕೆ ಹಾಕತ್ತೀನಿ ರೀ, ಬದ್ನೆಕಾಯಿ ಪಲ್ಯ ಚಪಾತಿ ಮಾಡ್ಬೇಕು ಅಂದಿತ್ತು ಅಂದ್ರೆ ಹುಡುಗರು ಉದ್ರ ಪಲ್ಯ ಚಪಾತಿ ಕಟ್ಕೊಂಡು ಹೋಗಕ್ಕೆ ಗಾವ್ ಆಕತ್ತಂದ್ರಿ. ಸಾಂಬಾರು ಮಾಡಿರ್ತೇನೆ ರೀ, ಆದ್ರೆ ಸಾಂಬಾರೇನು ಕಟ್ಕೊಂಡು ಹೋಗಂಗಿಲ್ಲ ರೀ ಅವ್ರು. ಹಿಂಗಾಗಿ ಬದ್ನೆಕಾಯಿ ಪಲ್ಯ ಮಾಡದೇನು ನೋಡ್ರಿ. ಆಮೇಲೆ ಇದಾದಂತ ನೋಡಿರಿ ಚಪಾತಿ ಲಟ್ಸಾಕೆ ತೊಗೋಬೇಕಂತಂದು ಅದನ್ನು ಇದನ್ನ ಮಾಡತ್ತೀನಿ ರೀ. ಅದು ಭಾಳ ಮಜಾ ಆತ್ರಿ. ನಿಮ್ಮಲ್ಲಿನೂ ಈ ರೀತಿ ಹುಡುಗರು ಅದಾವನ್ ಹೇಳ್ರಿ ನಾ ಅಂತ. ನಾ ಹೋಗೋ ಟೈಮ್ಗೆ ಏನಾರ ಒಂದು ಕಳಿಂದ ಬೀಳ್ತೈತೆ ರೀ, ಏನಾರ ಒಂದು ಗದ್ದಲ ಮಾಡ್ಕೊಂಡಿರ್ತಾರೆ ರೀ. ಹಿಂಗಾಗಿ ಮೊದ್ಲು ಕೈಯಾಗಿನ ಕೆಲಸ ಬಿಟ್ಟು ಅವ್ರ ಕೆಲಸ ಹಿಡಿಬೇಕಾಕತ್ ನೋಡಿರಿ. ನಮ್ಮ ಶ್ರೀದು ಹಂಗೆ ಆಗಿತ್ತು ರೀ ಇವತ್ತು. ಇಲ್ಲಿ ಬದ್ನೆಕಾಯಿ ಪಲ್ಯ ಮಾಡಿ ಆಮೇಲೆ ಏನಿಲ್ಲ ರೀ ಚಪಾತಿ ಮಾಡ್ಬೇಕಂತಂದು ನಾ ಹೊಲಿವು ಭಾಳ ಬಂದಾವತ್ತಂದು ಅವಸರ ಅವಸರ ಮಾಡ್ಬೇಕಂತ ನಾ ಮಾಡತ್ತೀನಿ ರೀ. ಅದಕ್ಕೆ ನನಕಿ ಮೊದಲು ಅವಸರ ನಮ್ಮ ಶ್ರೀ ಮಾಡ್ತಾನೆ ನೋಡಿರಿ. ಯಾವತ್ತೂ ಹಂಗಾರೆ ಒಂದು ಗೋಡೆ ಏನ್ರಿ ಒಂದು ಕೆಲಸ ನಾ ಯಾವ್ದು ಅರ್ಜೆಂಟ್ ಮಾಡ್ಬೇಕಂತಂದ್ರೆ ಆವಾಗ ಅವನದೊಂದು ನಡು ಇದ್ದೇ ಇರ್ತೈತೆ ನೋಡಿರಿ, ಆ ರೀತಿ ರೀ. ಇಲ್ಲಿ ಬದ್ನೆಕಾಯಿ ಪಲ್ಯ ಒಗ್ಗರಣೆ ಹಾಕಿ ಚಪಾತಿ ಲಟ್ಸಾತೀನಿ ರೀ. ಆಲ್ಮೋಸ್ಟ್ ಚಪಾತಿ ಏನು ರೀ ಭಾಳ ಆದ್ರೆ ನಾ ಅಂತೀನಿ ರೀ ಒಂದು ಐದಾರು ಅಷ್ಟೇ ಲಟ್ಸಿರ್ಬೇಕು ಅನ್ಸತ್ತೆ ರೀ. ನಾನು ಅಷ್ಟೇ ಲಟ್ಸೇನಿ ರೀ. ಅನ್ಗುಡ್ದ ಏನು ಮಾಡ್ಕೊಂಡಂದ್ರೆ ರೀ ಪ್ಯಾಂಟಿನ ಹುಕ್ ಕಿತ್ಕೊಂಡಾನ ರೀ. ಹಿಂಗಾಗೇನಿಲ್ಲ ರೀ ಆಯ್ನ ಆತನ ಸ್ಕೂಲ್ ಯೂನಿಫಾರ್ಮದು ಹುಕ್ಕಿತ್ತು ರೀ ಅಂತ ನಾ ಮತ್ತೇನಂತ ನನಗೆ ಅದಕ್ಕೆ ಸ್ಕೂಲ್ ಯೂನಿಫಾರ್ಮ್ ಬೇಕಿನ್ನ ಮತ್ತು ಇದನ್ನ ಹಾಕ್ಕೊಂಡು ಹೋತಂದ್ರೆ ಬಿನ್ ಡ್ರೆಸ್ ಹಾಕ್ಕೊಂಡು ಹೋತಂದ್ರೆ ಬೈತಾರೋ ಇದನ್ನ ಮಾಡ್ತಾರೋ ತಂದು ಹಿಂಗೆ ರಗಳೆ ಮಾಡಾಕತ್ರಿ. ನಾನು ಏನು ಮಾಡೀನಿ ಅದಕ್ಕೆ ರೀ ಫಸ್ಟ್ಗೆ ನಿಮ್ಗೆ ಅಷ್ಟು ಲೇಟ್ ಆಕತ್ತಂದು ಅವ್ರಿಗೆ ಅಷ್ಟು ಮೊದಲು ಚಪಾತಿ ಲಟ್ಸ್ಕೊಡ್ಬೇಕಂತಂದು ನೋಡಿರಿ. ಫಸ್ಟಕ್ಕೆ ಒಂದು ಐದಾರಷ್ಟು ಚಪಾತಿ ಮಾಡೇನಿ ರೀ. ಉಳ್ಕಾದೆಲ್ಲ ಕನಕ ಹಂಗೆ ತೆಗೆದಿಟ್ಟೀನಿ ರೀ. ತೆಗೆದಂದ್ರೆ ರೀ ಹಂಗೆ ಬಿಟ್ಟು ನೋಡ್ಬೋದು ಇಲ್ಲಿ ನೋಡಿರಿ. ಈ ಕನಕ ಮತ್ತು ಚಪಾತಿ ಮಾಡಿನಿಲ್ಲ ರೀ. ಏನು ಮಾಡ್ರಿ ಅದನ್ನ ಅಲ್ಲೇ ಬಿಟ್ಟು ಏನು ಮಾಡೀನಿ ರೀ ಫಸ್ಟಕ್ಕೆ ಇವಂಗೆ ಹಾಕಿ ಕೊಡ್ಬೇಕು ನೋಡ್ರಿ. ಮ್ಯಾಗಿಂದು ಒಂದು ಇದನ್ನ ಯೂನಿಫಾರ್ಮ್ ಹಾಕೊಂಡು ತಯಾರಾಗೇನಿ ರೀ. ಕೆಳಗೆ ಪ್ಯಾಂಟ್ ಹಾಕೊಲಾಗಿದ್ರು ತ್ರಿಪೋರ್ತ್ ಹಾಕೊಂಡು ಕೂತಿದ್ದ. ನನಗೆ ನೀ ಹಚ್ಚಿ ಕೊಡುವ ಫಸ್ಟ್, ನಂಗೆ ಲೇಟ್ ಆಕತ್ ಲೇಟ್ ಆಕತ್ತಂದ. ಮತ್ತು ಸ್ಕೂಲ್ ಮೊದಲೇ ಇಲ್ಲಿ ಅಲ್ಲಿ ಬೇಗ ಇರ್ತೈತೆ ರೀ ಅವ್ನ್ದು ರೀ. ಎಂಟು ಎಂಟೂವರೆಗೆ ಅಂದ್ರೆ ಮನ್ಯಾಗಿಂದ ಬ ಹೋಗ್ಕಂಡ್ರಿ ಹೋಗ್ಕಂಡು ಎಂಟು ಗಂಟೆಗೆ ಅಂದ್ರೆ ರೆಡಿ ಮಾಡಬೇಕು ರೀ ಎನಿ ಕಂಡೀಷನ್ ಅವಂಗೆ. ಎಂಟು ಗಂಟೆಗೆ ನಂದು ಅಡಿಗೆ ತಯಾರಿರ್ಬೇಕಾಕತ್ರಿ. ಹಿಂಗಾಗಿ ಹೋಗೋ ಟೈಮ್ಗೆ ಇದನ್ನ ಮಾಡ್ಕೊಂಡು ಕೂತಾನ ನೋಡಿರಿ.
ಅವ್ನ್ದು ಆದಂತ ನೋಡಿರಿ ನಾನು ಉಳ್ಕಾದೆಲ್ಲ ಕೆಲಸ ಮುಗಿಸ್ಕೋಬೇಕಂತಂದು ಆಮೇಲೆ ಏನಿಲ್ಲ ರೀ ಅವ್ನ್ಗೆ ಹಚ್ಕೊಟ್ಟು ದೇವ್ರ ಪೂಜೆ ಮಾಡಕ್ಕೆ ಕೂತ್ನಿ ರೀ ನಾನು. ದೇವ್ರ ಪೂಜೆ ಮಾಡೋ ಮುಂದೆ ಏನ್ರಿ ಭಾಳ ಮಜಾ ಆತು ರೀ. ನಮ್ಮ ಚಾರ್ಲಿ ನೋಡಿರಿ ಎಷ್ಟು ಇದನ್ನೈತ್ರಿ ಪಾಪ, ಸಣ್ಣದದ್ ಖರೆ ರೀ, ಭಾಳ ತಿಳುವಳಿಕೆ ಐತೆ ಅನ್ಬೋದು ರೀ ಅದು. ದೇವ್ರ ಪೂಜೆ ಮಾಡ್ಕೋತ ಕೂತೀನಿ ರೀ, ಅದು ಹೊರಗೆ ಕೂತಿದ್ದು ತೋರ್ಸು ನಿಮ್ಮ ಜೊತೆ ನಾ ಶೇರ್ ಮಾಡ್ತೀನಿ ರೀ ಇದನ್ನ. ಆ ಪ್ರಾಣಿಗಳಿಗೆ ಎಷ್ಟು ನಿಯತ್ತಲ್ರಿ ನಾ ಅಂತೇನೆ ರೀ, ಸಣ್ಣದತ್ತು ಆದ್ರೂ ನೋಡಿರಿ ಎಷ್ಟು ತಿಳುವಳಿಕೆ ಆಮೇಲೆ ಎಷ್ಟು ಐತೇನು ರೀ. ನೋಡ್ರಿ ಹೆಂಗೆ ಕೂತೈತ್ರಿ ಹೊರಗೆ ಪಾಪ.
ನಾನು ದೇವರ ಪೂಜೆ ಮಾಡತ್ತೇನೆ ರೀ. ನಮ್ಮ ಚಾರ್ಲಿ ನೋಡ್ರಿ ಅಲ್ಲಿ ಹೆಂಗೆ ಕೂತಾನ, ಹೊಸ ಹೊರಗೆ ಅದಾನ ರೀ ಪಾಪ. ಅಂದ್ರೆ ಒಂದಿನ ಒಳಗೆ ಬರತ್ತಿದ್ರಿ, ಆಮೇಲೆ ನಾ ಜೋರ್ಸೆ ಬಾಯ್ ಮಾಡಾನಿಲ್ರಿ. ಅದು ನೋಡ್ರಿ ಅಲ್ಲೇ ಕೂತಾನ. ಈಗ ನೋಡ್ರಿ ಅಷ್ಟೇ ಬರ್ತಾನೆ ರೀ, ಹತ್ರ ಒಳ ಒಳಗಂತೂ ಬರೋದಿಲ್ಲ ರೀ. ಹತ್ರ ಹೋಗ ನಾ ಉಳ್ಕಾದ್ರ ನಾ ಇರ್ಲಿಕ್ಕೂ ಬರ್ತಾನೆ ರೀ, ಆದ್ರೆ ನಾ ಇದ್ನಂದ್ರೆ ಮಾತ್ರ ಬರೋದಿಲ್ಲ ರೀ. ಈಗ ಒಂದತ್ತು ನೋಡತ್ತೇನೆ ರೀ ನಾ ದೇವ್ರ ಪೂಜೆ ಮಾಡತ್ತೇನಿಲ್ಲ ರೀ, ಅಲ್ಲೇ ಆಡತಾನ ರೀ. ಆದ್ರೆ ಆ ಹೊಸಲ್ ತನಕ ಬರ್ತಾನೆ ರೀ, ಚಪಾತಿದು ಹಾಕೀನಿ ರೀ, ಅಲ್ಲೇ ತಿಂದು ಅಲ್ಲೇ ಕೂತಾನೆ ರೀ. ಆದರೂ ಒಳಗೆ ಬರವಲ್ಲ ಮಾತ್ರ ನೋಡ್ರಿ. ಎಷ್ಟು ಪ್ರಾಣಿಗಳು ಐತನ ಇದನ್ನಿರ್ತಾವಲ್ಲ ರೀ, ನಿಯತ್ತಿರ್ತಾವಲ್ಲ ರೀ, ಮನುಷ್ಯರ್ಗಿದನು ಪ್ರಾಣಿಗಳು ಎಷ್ಟು ನಿಯತ್ತು ಅಂತ ಅನ್ಸತ್ತೆ ರೀ ಅದು.
ದೇವರ ಪೂಜೆ ಮಾಡ್ಕೋತನ ಅವಂದನ ಆ ಕ್ಲಿಪ್ಸ್ ವಿಡಿಯೋ ಕ್ಲಿಪ್ಸ್ ಶೂಟ್ ಮಾಡೀನಿ ರೀ. ಯಾಕಂದ್ರೆ ನಿಮ್ಮ ಜೊತೆನೂ ಶೇರ್ ಮಾಡ್ಬೇಕಂತಂದು ಪ್ರಾಣಿಗಳಿಗೆ ಎಷ್ಟು ನಿಯತ್ತಿರ್ತೈತೆ ಅನ್ನೋದು ರೀ. ದೇವರ ಪೂಜೆದೆಲ್ಲ ಆಲ್ಮೋಸ್ಟ್ ಆಗಿತ್ತು ರೀ. ಆಮೇಲೆ ಹೂವು ಏರ್ಸಿ ಇನ್ನು ಊದಿನ ಕಡ್ಡಿ ಬೆಳಗೋದಷ್ಟೇ ಬಾಕಿ ಐತ್ರಿ. ಈಗ ಹೂವು ಏರ್ಸಾತೀನಿ ನೋಡಿರಿ. ಅದಾದ ನಂತರ ನೋಡಿರಿ ಚಾರ್ಲಿಗೆ ಇಲ್ಲಿ ಅನ್ನ ಹಾಲು ಹಾಕೀನಿ ರೀ. ಅದ್ರೊಳಗೇನಿಲ್ಲ ರೀ ಒಂದು ಚೂರು ಅಂದ್ರೆ ಒಂದು ಸ್ವಲ್ಪ ಸಾಂಬಾರ್ದು ಹನಿ ಬಿಟ್ಟೀನಿ ರೀ. ನೋಡಿರಿ ಯಾವ ರೀತಿ ಕುಣ್ಯಾತ ನೋಡೋದು ನೋಡಿರಿ ಈ ರೀತಿ ರೀ. ಅವು ಒಟ್ಟು ಖಾರ ಅಂದ್ರೆ ಒಲ್ಲೆ ಅಂತಂದ್ರೆ ಸ್ವೀಟ್ ಆದ್ರೆ ಅದು ಓಡಿ ಬರ್ತಾನೆ ಮಾತ್ರ ರೀ. ಆದ್ರೆ ಭಾಳ ಸ್ವೀಟ್ನು ಚಲೋ ಅಲ್ಲ ತಂದು ಹಿಂಗಾಗಿ ಅವನ್ನ ಹಾಕೋದಿಲ್ಲ. ಅನ್ನ ಹಾಲು ಹಾಕಿಂದ ಹಾಲು ಅಷ್ಟು ನೆಕ್ಕೊಂಡ್ರೆ ಅದನ್ನ ಅಲ್ಲೇ ಬಿಟ್ಟಾನ ನೋಡಿರಿ. ಅದಾದ ನಂತರ ನೋಡಿರಿ ಈಗ ನಾನು ಡ್ಯೂಟಿನ ಮಾಡಾತೀನಿ ರೀ. ಹೊಲಿಗೆ ಪಿಕೋ ಫಾಲ್ದು ಇದನ್ನ ಬಂದಿದ್ದು ರೀ. ಹಿಂಗಾಗಿ ಅದನ್ನ ಮಾಡ್ಬೇಕಂತಂದು ಫಸ್ಟ್ ಇದನ್ನ ಕಟ್ ಮಾಡ್ಕೊತೀನಿ, ಬ್ಲೌಸ್ ಪೀಸ್ ಕಟ್ ಮಾಡ್ಕೊಂಡು ದಂಡಿ ಅದು ಎಲ್ಲ ಕಟ್ ಮಾಡ್ಕೊತೀನಿ ರೀ. ಮತ್ತೊಂದು ಮಾತು ಇಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಬೇಕಂದ್ರೆ ನಾ ಇದು ಭಾಳ ದಿನ ಆತು ಶೇರ್ ಮಾಡ್ಬೇಕು ಅನ್ನತ್ತೀನಿ ರೀ. ಇದ್ರ ಬಗ್ಗೆ ಮತ್ತೊಂದು ಡೀಟೇಲ್ನ ವಿಡಿಯೋ ಮಾಡ್ತೀನಿ ರೀ. ಆದ್ರೆ ಏನಿಲ್ಲ ರೀ, ಪ್ರತಿಯೊಂದು ಹೆಣ್ಮಕ್ಳಿಗೆ ನೋಡಿರಿ ತಮ್ಮದೇ ಆದ್ರ ಸ್ವಂತ ಇನ್ಕಮ್ ಅಂದ್ರೆ ಅದು ಅದ್ರದ್ದು ಹಾದಿನೇ ಬೇರೆ ಇರ್ತೈತೆ. ಅಂದ್ರೆ ಅದು ನೂರ ರೂಪಾಯಿ ಇರಲಿ ಅಥವಾ ಒಂದು ಹತ್ತು ರೂಪಾಯಿ ಇನ್ಕಮ್ ಇರಲಿ ನಾ ಅಂತನ, ಇಲ್ಲ ತಾವು ಹತ್ತು ರೂಪಾಯಿ ದುಡಿದ್ರು ಅದನ್ನ ಅಂತನ ಅದ್ರ ಮ್ಯಾಗಿಂದ ಅಂದ್ರೆ ಸ್ವಂತ ಖರ್ಚು ಮಾಡೋದು ಅದು ಅದು ಇದನ್ನ ಬೇರೆ ರೀ. ಯಾಕಂದ್ರೆ ಈಗ ಈಗ ಕೊಡ್ತಾರೆ ಇಲ್ಲ ಅನ್ನಂಗಿಲ್ಲ, ಗಂಡುಗಳು ಕೊಡ್ತಾರೆ ರೀ ನಾ ಅಂತನ ಕಟ್ಕೊಂಡು ಇದನ್ನ ಅದಾರ ರೀ ಕೊಡ್ತಾರೋ. ಆದ್ರೂ ನನಗೆ ನನಗೆ ಹೆಂಗೆ ಅನ್ಸುತ್ತೆ ಅಂದ್ರೆ ನನ್ನಂಗೆ ನಾ ವಿಚಾರ ಮಾಡ್ತೀನಿ ಮತ್ತೊಬ್ರದ್ದು ರೀ. ಈಗ ಅವ್ರು ಕೊಟ್ಟಿರ್ತಾರೆ ಅಂದ್ರೂ ನಾ ಅಂತನ ಅವ್ರಿಗೆ ಲೆಕ್ಕ ಹೇಳ್ಬೇಕು, ಅವ್ರು ಕೇಳಿಲಿಕ್ಕೂ ನಾ ಅಂತನ ಇದಕ್ಕೆ ಇಟ್ಟು ಖರ್ಚು ಮಾಡಿ ಇದಕ್ಕೆ ಇಟ್ಟು ಖರ್ಚು ಮಾಡಿ ಅಂತಂದು ಹೇಳ್ಬೇಕಾಕತ್ರಿ ನಾವು ರೀ. ಹಂಗೇನಿಲ್ಲ ರೀ. ಅದೇ ಮತ್ತು ನಾವು ಸ್ವಂತ ದುಡ್ದಿದ್ದು ಅಂದ್ರೆ ತಿಳ್ಕೊರಿ ನೀವು ರೀ, ಅದನ್ನ ಯಾರೂ ಕೇಳಂಗಿಲ್ಲ ರೀ. ನೀ ಇಲ್ಲ ನೀ ಎಷ್ಟು ಖರ್ಚು ಮಾಡಿದಕ್ಕೆ, ಇಲ್ಲ ನೀ ಎಷ್ಟು ಖರ್ಚು ಮಾಡಿದಿಲ್ಲ, ಅವ್ರಿಗೆ ಎಷ್ಟು ಲೆಕ್ಕಪತ್ರ ಕೊಡ್ಬೇಕು ಅನ್ನೋದು ಏನಿತ್ತು ಇರಂಗಿಲ್ಲ ರೀ. ನಮ್ಮ ಸ್ವಂತ ದುಡ್ದಿರ್ತೀರಲ್ಲ ಅದ್ರ ಮೇಲೆ ನಮ್ಮ ಆ ದುಡ್ಡಿನ ಮೇಲೆ ನಮ್ಮ ನಮ್ದು ಹಕ್ಕು ಇರ್ತೈತೆ ನಾ ಹೇಳ್ಕೊಬೋದು ರೀ.
ಹಿಂಗಾಗಿ ರೀ ಪ್ರತಿಯೊಂದು ಹೆಣ್ಮಕ್ಳಿಗೂ ನಾ ಹೇಳ್ತೇನೆ ರೀ, ಇದು ಇದು ಅಂತಂದು ಇಲ್ಲ ರೀ, ನನಗೂ ಹಿಂಗೆ ಇರ್ತೈತೆ ರೀ. ಈಗ ನಾ ಇಲ್ಲ ಅಂದ್ರೆ ಆಲ್ಮೋಸ್ಟ್ ಒಂದು ಎಂಟು ಒಂಬತ್ತು ವರ್ಷದಿಂದ ಹಿಂಗೆ ಐತ್ರಿ ನಂದು ಪರಿಸ್ಥಿತಿ ರೀ. ಪ್ರತಿಯೊಬ್ಬ ನನ್ನಂಗೆ ತಿಳ್ಕೊತೀನಿ ನಾ ಪ್ರತಿಯೊಬ್ರು ರೀ. ನಾ ಏನು ಟೈಲ್ರಿಂಗ್ ಕೆಲಸ ಮಾಡೋಕ್ಕಿಂತ ಮೊದ್ಲು ನಾನು ಮನ್ಯಾಗ ಇದ್ದೀನಿ ರೀ. ಹಿಂಗಾಗಿ ನನಗೂ ಏನು ಇನ್ಕಮ್ ಮತ್ತೊಂದು ಏನಿಲ್ಲ ಆಗ್ತೈತೆ ರೀ. ಒಂದು ಹತ್ತು ರೂಪಾಯಿ ಏನಾರು ಬೇಕಾಗಿತ್ತಂದ್ರೂ ನಾ ಮತ್ತೊಬ್ರ ಕಡೆ ಬೇಡೋದೈತೆ ರೀ, ಅಂದ್ರೆ ನಮ್ಮ ಮನೆಯವ್ರ ಕಡೆ ಬೇಡೋದೈತೆ ರೀ. ಇವ್ರು ಕೊಡ್ತೀರಿ ಇಲ್ಲ ಅನ್ನಂಗಿಲ್ಲ, ಆದ್ರೂ ಇಲ್ರಿ ಕೆಲವೊಂದು ಇದನ್ನ ಇರ್ತಾವಲ್ಲ ರೂಲ್ಸ್ಗಳು ಅಂದ್ರೆ ರೀ ಮನ್ಯಾಗ ಎಲ್ಲರೂ ಕೂಡು ಕುಟುಂಬ ಇತ್ತಂದ್ರೆ ರೀ. ಹಿಂಗಾಗೇನಿಲ್ಲ ರೀ, ನಂದು ಇನ್ಕಮ್ ಅದು ಏನಿಲ್ಲ ಆಗಿತ್ತು ಅವಾಗ. ಆದ್ರೆ ನನಗೆ ಗೊತ್ತತ್ರ ಪರಿಸ್ಥಿತಿ ಹೆಂಗೆ ಇರ್ತೈತೆ ಅನ್ನೋದು ರೀ. ಆ ಆ ಪರಿಸ್ಥಿತಿನ ನಾ ಅನ್ಭವ್ಸೀನಿ ರೀ. ಒಂದು ಹೋದ್ನಂದ್ರೆ ತವ್ರ ಮನ್ಯಾಗ ಅಷ್ಟೇ, ತವ್ರ ಮನ್ಯಾಗ ದು ಏನರ ಕೊಂಚ ಕೊಡ್ತೀರೋ ದುಡ್ಡು ಕೊಡ್ತೀರೋ ಅದ್ರ ಮೇಲೆ ಹಾಕಿ, ಇನ್ನು ತವ್ರ ಮನೆಯವ್ರ ಕಡೆ ನಮ್ಮ ಮಮ್ಮಿ ಪಪ್ಪ ಕಡೆ ಹಾಕತ್ತೈತೆ ಹಂಗೆ ರೀ. ಗಂಡನ ಮನ್ಯಾಗ ಹೆಚ್ಚು ಇರಂಗಿಲ್ಲ ರೀ. ಆದ್ರೂ ಇಲ್ರಿ ಕೆಲಸ ಮಾಡೋದು ಇದು ಮಾಡೋದು ಮಾತ್ರ ಗಂಡ ಮನ್ಯಾಗ ಇರ್ತೈತೆ ರೀ. ಆದ್ರೆ ಏನರ ಕೇಳಕ್ಕೆ ಹೋದ್ರೆ ಹಾಕಂಗೆ ಇರಂಗಿಲ್ಲ ರೀ. ಹಾಗಾಗಿ ಪ್ರತಿಯೊಬ್ಬರು ಹೆಣ್ಮಕ್ಳಿಗೆ ನಾ ಹೇಳೋದಿಷ್ಟ ರೀ, ಸಣ್ಣ ಪುಟ್ಟ ಕೆಲಸ ಆಗಲಿಲ್ಲ ಅಂತನ್ನ ಯಾವುದೂ ಇದೇ ಇದು ಅಂತಂದು ನಾನು ಅನ್ನಂಗಿಲ್ಲ ರೀ ಅಂತನ. ನೋಡಿರಿ, ದುಡ್ಕೊಂಡು ತಿನ್ನೋಕಂತೂ ಯಾರ ಅಪ್ಪಂದು ಅಂಜಿಕೆನೂ ಇರಂಗಿಲ್ಲ ರೀ ನಾ ಅಂತನು. ಆದ್ರನ್ನೆಲ್ಲ ನಿಯತ್ತಿಂದ ದುಡಿಬೇಕು ಮಾತ್ರ ಅದೊಂದೇ ಐತೇನು ರೀ. ಏನಾದ್ರು ತುಡುಗು ಮಾಡ್ರೆ ಮತ್ತೊಂದು ಏನಾರ ಮಾಡ್ರೆ ಅದಕ್ಕೆ ಅನ್ಸ್ಬೋದು ರೀ. ನಾನು ನಿಯತ್ತಿಂದ ದುಡಿಯೋಕೆ ಯಾರಿಗೂ ಅಂಜುವ ಅವಶ್ಯಕತೆ ಇರಂಗಿಲ್ಲ ರೀ. ಸಣ್ಣ ಪುಟ್ಟನೇ ಕೆಲಸ ಮಾಡ್ರೆ ಅದ್ರ ಮೇಲೆ ರೀ. ಪ್ರತಿಯೊಂದು ಹೆಣ್ಮಕ್ಳಿಗೆ ಹೇಳ್ತಾನೆ, ತಮ್ಮ ತಮ್ಮ ದುಡಿಮೆ ತಗ ತಾವು ಇರಲಿ ಅಂತಂದು ನಾನು ಹಿಂಗೆ ಅನ್ಸುತ್ತೆ ರೀ. ಇಲ್ಲಿ ಮೂರ್ನಾಲ್ಕು ಸಾಡಿಗಳು ಬಂದಿದ್ದು ನಂಗೆ ಪಿಕೋ ಫಾಲ್ಗೆ ರೀ. ಹಿಂಗಾಗಿ ನಾ ಅದನ್ನ ಮಾಡ್ಕೊತೀನಿ ರೀ. ವಿಡಿಯೋಗಳು ಹೆಂಗೆ ಅನ್ಸತ್ತಾವ ಅನ್ನೋದು ಹೇಳೋದು ಮಾತ್ರ ಮರಿಬೇಡ್ರಿ. ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾತ್ರ ಮರಿಲಾರ್ದ ಮಾಡಿ ಹೋರಿ ಎಲ್ಲರೂ ರೀ. ಸಬ್ಸ್ಕ್ರೈಬ್ ಮಾಡ್ರಿ ಅಂತ ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೋತೀನಿ.